ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮಾಯಣ ಒಂದು ಮಹಾಕಾವ್ಯ. ಇದೊಂದು ಹಿಂದೂ ಧಾರ್ಮಿಕ ಗ್ರಂಥ ಎಂದು ಇತರರು ಭಾವಿಸಿದರೂ ದಿಟವಾಗಿ ಇದು ವಿಶ್ವಮಾನವ ಪ್ರಜ್ಞೆಯ ಗ್ರಂಥವಾಗಿರುತ್ತದೆ. ರಾಮಾಯಣ ಕಾವ್ಯರಚನೆಯ ಹಿನ್ನೆಲೆಯಲ್ಲಿ ಒಂದು ಬಾರಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ನಾರದ ಮಹರ್ಷಿಗಳು ಆಗಮಿಸಿದರು. ಮಹರ್ಷಿಗಳು ನಾರದರನ್ನು ಉಪಚರಿಸಿ 16 ಸದ್ಗುಣಗಳುಳ್ಳ ಪರಿಪೂರ್ಣ ಜೀವಂತ ಮಾನವ ಶ್ರೇಷ್ಠ ಜಗತ್ತಿನಲ್ಲಿ ಎಲ್ಲಿಯಾದರೂ ಇದ್ದಾನೆಯೇ? ಇದ್ದರೆ ಯಾರು, ಎಲ್ಲಿಯವನು ಎಂದಾಗ ನಾರದರು ಈ 16 ಗುಣಗಳುಳ್ಳ ಮಹನೀಯ ಜೀವಂತವಾಗಿ ಇದ್ದಾನೆ. ಕೌಸಲ ರಾಜ್ಯದ ಅಯೋಧ್ಯೆಯ ರಾಜ ಇಕ್ಷ್ವಾಕು ವಂಶದ ದೊರೆ ಶ್ರೀರಾಮಚಂದ್ರ ಎನ್ನುತ್ತಾರೆ. ಈ 16 ಶ್ರೇಷ್ಠ ಗುಣಗಳನ್ನು ತಿಳಿಯೋಣ. ಅರಿಭಯಂಕರನಾದ ಶೂರ, ಧರ್ಮದ ಸಾಕಾರ ಮೂರ್ತಿ, ಪೂರ್ವಭಾಷಿ, ಮಾಡಿದ ಸಣ್ಣ ಉಪಕಾರವನ್ನು ನೆನೆಯುವ ಕೃತಜ್ಞ, ಸತ್ಯವನ್ನೇ ನುಡಿಯುವವನು, ಎಲ್ಲರ ಹಿತವನ್ನು ಬಯಸುವವನು, ವಿದ್ಯಾವಿನಯವಂತ, ಕಾರ್ಯದಕ್ಷ, ಜಿತೇಂದ್ರಿಯ, ಕೋಪವನ್ನು ಜಯಿಸಿದವನು, ಅಸೂಯೆ ಪಡದವನು, ಕ್ಷಮಾಶೀಲ, ಶರಣಾಗತ ರಕ್ಷಕ, ತೇಜಸ್ವಿ, ಹಸನ್ಮುಖ, ಸುಲಭ ಸ್ನೇಹಿ, ಯಾರು ಬೇಕಾದರೂ ಅವನೊಂದಿಗೆ ಭೇಟಿಯಾಗಿ ಮಾತನಾಡಬಹುದು. ಈ 16 ಶ್ರೇಷ್ಠ ಗುಣಗಳಲ್ಲಿ ಎರಡೋ ಮೂರೋ ನಾಲ್ಕೋ ನಮ್ಮಲ್ಲಿ ಇದ್ದರೆ ನಾವು ಗೌರವಾನ್ವಿತ ಮಾನವರೆನಿಸಿಕೊಳ್ಳುತ್ತೇವೆ. ಎಲ್ಲರೂ ಪ್ರಯತ್ನಿಸೋಣವಲ್ಲವೇ? ಇದೇ ರಾಮ ಪೂಜೆ. ನಮಸ್ಕಾರ.